ಇಸ್ರೇಲಿನ ಸಿನಿಮಾ ಸಂಸ್ಥೆಗಳು ಮತ್ತು ಕಂಪನಿಗಳ ಜೊತೆಗೂಡಿ ಯಾವುದೇ ಕೆಲಸ ಮಾಡುವುದಿಲ್ಲ ಎಂದು 1300ಕ್ಕಿಂತಲೂ ಅಧಿಕ ಸಿನಿಮಾ ನಿರ್ಮಾಪಕರು, ನಿರ್ದೇಶಕರು ಮತ್ತು ನಟ ನಟಿಯರು ಪ್ರತಿಜ್ಞೆ ಮಾಡಿದ್ದಾರೆ. ಆಸ್ಕರ್, ಬಾಫ್ತಾ, ಎಮ್ಮಿ, ಖಾನ್ ಮುಂತಾದ ಪ್ರಶಸ್ತಿ ವಿಜೇತರು ಇವರಲ್ಲಿ ಸೇರಿದ್ದಾರೆ.
ನಾವು ವಂಶಹತ್ಯೆಯನ್ನು ಬೆಂಬಲಿಸಲ್ಲ, ಅದನ್ನ ಅನ್ಯಧಾರಿಯ ಮೂಲಕ ಸಮರ್ಥಿಸಲ್ಲ, ಹಾಗೆ ಮಾಡುವವರ ಪರವೂ ನಾವು ನಿಲ್ಲಲ್ಲ, ಅವರ ಜೊತೆ ಭಾಗಿಯಾಗಲ್ಲ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಸಿನಿಮಾಗಳು ಯಾವ ಪ್ರಭಾವವನ್ನು ಬೀರುತ್ತವೆ ಅನ್ನೋದು ನಮಗೆ ಗೊತ್ತು. ಗಾಜಾದಲ್ಲಿ ಜನಾಂಗ ಹತ್ಯೆ ನಡೆಸುವುದಕ್ಕೆ ಕೆಲವು ರಾಷ್ಟ್ರಗಳು ದಾರಿ ಮಾಡಿಕೊಡುತ್ತಿರುವ ಈ ಸಂದರ್ಭದಲ್ಲಿ ಈ ಕ್ರೌರ್ಯವನ್ನು ತಡೆಯುವುದಕ್ಕೆ ನಮ್ಮಿಂದಾಗುವ ಎಲ್ಲಾ ಪ್ರಯತ್ನವನ್ನು ಮಾಡುವುದಾಗಿ ಈ ತಾರೆಯರು ಬಿಡುಗಡೆಗೊಳಿಸಿದ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಇಸ್ರೇಲಿನ ಸಿನಿಮಾ ನಿರ್ಮಾಣ ಮತ್ತು ವಿತರಣಾ ಕಂಪನಿಗಳಲ್ಲಿ ಬಹುತೇಕವು ಈಗಿನ ಕ್ರೌರ್ಯವನ್ನು ಖಂಡಿಸಿಲ್ಲ, ಅದನ್ನು ವಿರೋಧಿಸಿಲ್ಲ. ಅಂತಾರಾಷ್ಟ್ರೀಯವಾಗಿ ಒಪ್ಪಿಕೊಳ್ಳಲಾಗಿರುವ ನ್ಯಾಯಬದ್ಧ ಹಕ್ಕುಗಳು ಗಾಜಾದೊಂದಿಗೆ ನಿರಾಕರಣೆಯಾಗುತ್ತಿರುವುದರ ವಿರುದ್ಧ ಮಾತನಾಡಿಲ್ಲ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.